ಹಾಯ್ ಹೆಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವಿಡಿಯೋ ನೋಡ್ತಾ ಇರ್ಬೋದು, ಪಿತೃಪಕ್ಷವನ್ನು ಮಾಡದೇ ಇದ್ದರೆ ನಮಗೆ ಯಾವೆಲ್ಲ ಒಂದು ತೊಂದರೆಗಳು ಬರುತ್ತೆ, ಯಾವೆಲ್ಲ ಒಂದು ಪಿತೃಗಳಿಂದ ನಮಗೆ ಶಾಪಗಳು ಅಂಟ್ಕೊಳ್ಳುತ್ತೆ, ಶಾಪಗಳಿಂದ ನಾವೇನೆಲ್ಲ ಅನುಭವಿಸ್ಬೇಕಾಗತ್ತೆ, ನಮ್ಮ ಒಂದು ಕುಟುಂಬ ಸರಿ ಇರುತ್ತಾ ಅಥವಾ ನಮ್ಮ ಒಂದು ಮನೆತನ ಚೆನ್ನಾಗಿರುತ್ತಾ, ಆ ಪಿತೃದೋಷದಿಂದ ನಾವೇನೆಲ್ಲ ಕಷ್ಟಗಳನ್ನು ಅನುಭವಿಸ್ಬೋದು, ನಮಗೆ ಯಾವೆಲ್ಲ ತೊಂದರೆಗಳು ಬರ್ಬೋದು, ಯಾವೆಲ್ಲ ಅಡಚಣೆಗಳು ಆಗ್ಬೋದು, ನಮ್ಮ ಒಂದು ಪಿತೃಶಾಪ ಅನ್ನೋದು ತುಂಬಾ ಕಠೋರವಾಗಿರ್ತಕ್ಕಂಥದ್ದು. ಅದನ್ನು ಯಾವ ರೀತಿ ಅನುಭವಿಸ್ಬೇಕಾಗತ್ತೆ ನಾವು ಪಿತೃಪಕ್ಷವನ್ನು ಮಾಡದೇ ಇದ್ದರೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ವಿಡಿಯೋ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರಾ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ಇನ್ಫಾರ್ಮೇಷನ್ ವಿಡಿಯೋ ನೀವೇ ನೋಡ್ಬೋದು. ಪಿತೃಪಕ್ಷ ಅಂದ್ರೇನು? ಶುಕ್ಲ ಪಕ್ಷ ಆದ ನಂತರ ಬರುವಂಥದ್ದೇ ಪಿತೃಪಕ್ಷ. ಈ ಒಂದು 15 ದಿನಗಳ ಕಾಲ ಇರುತ್ತೆ. 15 ದಿನಗಳ ಅಂದರೆ ಸೆಪ್ಟೆಂಬರ್ 7ರಿಂದ ಸೆಪ್ಟೆಂಬರ್ 20 ತಾರೀಕುವರೆಗೂ ಕೂಡ ಪಿತೃಪಕ್ಷ ಇರುತ್ತೆ. ಈ ವರ್ಷದಲ್ಲಿ ಇರ್ತಕ್ಕಂಥ ಪಿತೃಪಕ್ಷದಲ್ಲಿ ನೀವು ಈ ದಿನಗಳಲ್ಲಿ ನಮ್ಮ ಹಿರಿಯರ ಅಂದರೆ ನಮ್ಮ ಒಂದು ಇನ್ನು ಹಿಂದಿನ ಪೀಳಿಗೆಯನ್ನು ನಾವು ನೆನೆಸ್ಕೊಂಡು ಅವರಿಗೆ ಬೇಕಾಗಿರ್ತಕ್ಕಂತಹ ಒಂದು ಪದಾರ್ಥಗಳನ್ನು ಮಾಡಿ ಅವರ ಫೋಟೋ ಇಟ್ಟು ಪೂಜೆನ ಮಾಡಿ ಅವರನ್ನು ನೆನೆಸ್ಕೊಂಡು ಅವರ ಆಹ್ವಾನ ಮಾಡಿ ಅವರಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಇಷ್ಟದ ತಿನಿಸುಗಳನ್ನು ನಾವು ತಿನ್ನಿಸ್ಬಿಟ್ಟು ಅವರನ್ನು ತೃಪ್ತಿಪಡಿಸಿ ಅವರ ಆಶೀರ್ವಾದವನ್ನು ಪಡ್ಕೊಂಡಿದ್ದೇ ಆಗಿದ್ದಲ್ಲಿ ನಮಗೆ ಪಿತೃಗಳ ಒಂದು ಆಶೀರ್ವಾದ ಸದಾ ಇರುತ್ತೆ. ನಮ್ಮ ಮನೆ ಯಾವಾಗಲೂ ನಗ್ನಗ್ತಾ ಇರುತ್ತೆ, ನಮ್ಮ ಮನೆಯಲ್ಲಿ ಆನಂದ ತುಂಬಿರುತ್ತೆ, ನಮ್ಮ ಯಾವುದೇ ಒಂದು ಕೆಲಸಗಳು ಕೂಡ ಸಕ್ಸಸ್ ಆಗುತ್ತೆ, ನಮ್ಮ ಮುಂದಿನ ಪೀಳಿಗೆಗೂ ಕೂಡ ಅದು ದಾರಿ ಆಗತ್ತೆ. ಇಷ್ಟೊಂದಿಲ್ಲ ನಾವು ಪಿತೃಪಕ್ಷವನ್ನು ಮಾಡೋದ್ರಿಂದ ಇದನ್ನು ಮಾಡ್ತೀವಿ. ಹಾಗೆ ಪಿತೃಪಕ್ಷನ ಮಾಡದೇ ಇದ್ದರೆ ಏನಾಗುತ್ತೆ? ಪಿತೃಪಕ್ಷವನ್ನು ಮಾಡದೇ ಇದ್ದರೆ ನಮಗೆ ಕೆಲವೊಂದು ಸಮಸ್ಯೆಗಳು ಬರುತ್ತೆ. ಅದು ಘನಘೋರವಾದಂತಹ ಸಮಸ್ಯೆಗಳನ್ನು ನಾವು ಅನುಭವಿಸ್ಬೇಕಾಗತ್ತೆ. ಕೆಲವೊಂದು ಅಡಚಣೆಗಳು ಉಂಟಾಗುತ್ತೆ. ನಮ್ಮ ಮನೇಲಿ ಏನೋ ಒಂಥರ ಕಿರಿಕಿರಿ, ಜಗಳಗಳು, ಗಂಡ ಹೆಂಡತಿ ನಡುವೆ ಹೊಸದಾಗಿ ಮದುವೆ ಮಾಡ್ಕೊಂಬಂದಿರ್ತೀವಿ, ಗಂಡ ಹೆಂಡತಿ ನಡುವೆ ಹೊಂದಾಣಿಕೆ ಇರೋದಿಲ್ಲ. ನಿಮ್ಮ ಮಕ್ಕಳಾಗಿರ್ಬೋದು ಅಥವಾ ನೀವು ಕೆಲವೊಂದು ಸಮಸ್ಯೆಗಳನ್ನು ಮಾನಸಿಕವಾಗಿ ಆಗಿ ದೈಹಿಕವಾಗಿ ಅನುಭವಿಸ್ತಾನೆ ಇರ್ತೀರ. ಕೈ ಕಾಲುಗಳು ಹಿಡ್ಕೊಳ್ಳೋದು, ಆಮೇಲೆ ಮಲ್ಕೊಂಡ್ರೆ ಎತ್ತಾಗದಿರೋ ಥರ ಆಗೋದು, ಮಲ್ಕೊಂಡಿರ್ತೀರ ಸಡನ್ಲಿ ಎತ್ತಾಕೋ ಥರ ಆಗ್ಬಿಡುತ್ತೆ, ಮೇಲಿಂದ ನಿಮ್ಮನ್ನು ಕೆಳಗೆ ಯಾರೋ ಎತ್ತಾಕಿದಾರೇನೋ ಅನ್ನೋ ಥರ ಫೀಲ್ ಆಗುತ್ತೆ. ಆಮೇಲೆ ಕೆಟ್ಟ ಕೆಟ್ಟ ಕನಸುಗಳು ಬೀಳೋವಂಥದ್ದು, ಆಮೇಲೆ ಮನೇಲಿ ಏನೋ ಒಂಥರ ಕಿರಿಕಿರಿ, ಎಲ್ಲೋದ್ರೂ ಕೂಡ ಸಮಾಧಾನ ಇರೋದಿಲ್ಲ, ಅಸಮಾಧಾನ ಅಸಮಾಧಾನ ಅಂತ ಅನ್ನಿಸ್ತಾ ಇರುತ್ತೆ. ಯಾವುದೇ ಒಂದು ಕೆಲಸ ಮಾಡೋಕ್ಕೋದ್ರೂ ಕೂಡ ಅಲ್ಲಿ ಏನಾದರೂ ಒಂದು ಅಡಚಣೆಗಳು ಕಾಡ್ತಾನೆ ಇರುತ್ತೆ. ಯಾವುದೇ ಒಂದು ಕೆಲಸ ಕೈ ಹಾಕಿದ್ರೂ ಕೂಡ ಅದು ಸಕ್ಸಸ್ ಆಗೋದಿಲ್ಲ. ನಮ್ಮ ಹತ್ರ ದುಡ್ಡಿರುತ್ತೆ, ಎಲ್ಲ ಇರುತ್ತೆ, ಅದು ಯಾವುದು ಕೂಡ ಕೆಲಸಗಳು ಆಗೋದಿಲ್ಲ. ಕೆಲವೊಂದು ಮಕ್ಕಳಲ್ಲಿ, ಮೊಮ್ಮಕ್ಕಳಲ್ಲಾಗಿರ್ಬೋದು, ಮಕ್ಕಳಲ್ಲಾಗಿರ್ಬೋದು, ಕೆಲವೊಂದು ಆರೋಗ್ಯ ಸಮಸ್ಯೆಗಳು. ಆರೋಗ್ಯ ಅಂದರೆ ಪದೇ ಪದೇ ಮಕ್ಕಳು ಆರೋಗ್ಯ ತಪ್ತಾನೇ ಇರ್ತಾರೆ. ಇದ್ದಕ್ಕಿದ್ದಾಗೆ ಜ್ವರ ಬರೋದು, ಶೀತ ಬರೋದು, ಇಲ್ಲಾಂದರೆ ಕೆಲವೊಂದು ದೊಡ್ಡ ದೊಡ್ಡ ರೋಗಗಳಿಗೂ ಕೂಡ ಮಕ್ಕಳುಗಳು ತುತ್ತಾಗ್ತಾರೆ. ಈ ಥರ ಸಮಸ್ಯೆಗಳನ್ನು ಪೂರ್ತಿ ಎದುರಿಸ್ಬೇಕಾಗತ್ತೆ. ಇಲ್ಲಾಂದರೆ ವಂಶನೇ ಬೆಳೆದೇ ಇರೋವಂಥದ್ದು.
ಮಕ್ಕಳ ಭಾಗ್ಯನೇ ಇಲ್ಲದೆ ಇರುವಂಥದ್ದು, ಈ ಥರ ಸಮಸ್ಯೆಗಳನ್ನೆಲ್ಲನೂ ಕೂಡ ಅನುಭವಿಸ್ಬೇಕಾಗತ್ತೆ ನಾವು ಒಂದು ಪಿತೃಪಕ್ಷವನ್ನು ಮಾಡದೇ ಇದ್ದರೆ. ಪಿತೃಪಕ್ಷವನ್ನು ಮಾಡದೇ ಇದ್ದಾಗ ನಾವೇನು ಮಾಡಬೇಕಾಗತ್ತೆ? ಪಿತೃಪಕ್ಷವನ್ನು ಮಾಡದೇ ಇದ್ದಾಗ ಖಂಡಿತ ಮಾಡಲೇಬೇಕು. ಯಾಕೆಂದರೆ ಶುಕ್ಲ ಪಕ್ಷ ನಮ್ಮ ಹಿಂದೂ ಪ್ರಧಾನ ಅಂದರೆ ಪಿಂಡ ಪ್ರಧಾನ ಆಗಿರೋದ್ರಿಂದ ನಮ್ಮ ಹಿಂದೂ ಸಂಪ್ರದಾಯ ಎಲ್ಲ ಒಂದು ಜಾತಿಯವರಾಗಿರ್ಬೋದು, ಎಲ್ಲ ಒಂದು ಸಂಪ್ರದಾಯದವರಾಗಿರ್ಬೋದು ಒಂದು ಪಿತೃಪಕ್ಷವನ್ನು ಮಾಡಲೇಬೇಕು. ಹಿಂದೂಗಳಿಗೆ ಹಿಂದೂ ಸಂಪ್ರದಾಯದಂತೆ ಪಿತೃಪಕ್ಷವನ್ನು ಮಾಡ್ತೀವಿ. ಇನ್ನು ಬೇರೆ ಬೇರೆ ಜಾತಿಗಳಿಗೆ ಅನುಗುಣವಾಗಿ ಅವ್ರು ಮಾಡ್ಕೊಂಡಿರ್ತಾರೆ. ಹಾಗೆ ನಮ್ಮ ಒಂದು ಹಿರಿಯರನ್ನು ನಾವು ಗೌರವಿಸುವಂತಹ ದಿನ, ನಮ್ಮ ಒಂದು ಹಿರಿಯರನ್ನು ನೆನೆಸ್ಕೊಳ್ಳುವಂತಹ ದಿನ ಒಂದು ಪಿತೃಪಕ್ಷ ಆಗಿರುತ್ತೆ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ತಮಗೆ ಆಗದೇ ಇದ್ದರೂ ಕೂಡ, ಯಾವ ಹಬ್ಬವನ್ನು ಮಾಡದೇ ಇದ್ದರೂ ಕೂಡ ಈ ಒಂದು ಪಿತೃಪಕ್ಷ ಹಬ್ಬವನ್ನು ಮಾಡಲೇಬೇಕಾಗತ್ತೆ, ಹಿರಿಯರ ಪೂಜೆಯನ್ನು ಮಾಡಲೇಬೇಕಾಗತ್ತೆ. ಹಿರಿಯರು ಅಂತ ಹೇಳಿದ್ರೆ ನಮಗೆ ಒಂದು ಮುಂದಿನ ಹೆಜ್ಜೆಗೆ ಹಾದಿಯನ್ನು ಮಾಡಿಕೊಟ್ಟಿರ್ತಕ್ಕಂಥವ್ರಾಗಿರ್ತಾರೆ, ನಮ್ಮ ಒಂದು ಜನ್ಮಕ್ಕೆ ಒಂದು ದಾರಿಯನ್ನು ಮಾಡಿಕೊಟ್ಟಿರ್ತಕ್ಕಂಥವ್ರಾಗಿರ್ತಾರೆ. ಅವರನ್ನು ನೆನೆಸ್ಕೊಳ್ಳೋಕ್ಕೆ ಅಂತಲೇ ನಾವು ಈ ಒಂದು ಪಿತೃಪಕ್ಷವನ್ನು ಮಾಡಿರ್ತಕ್ಕಂಥವ್ರೆ. ಹಿಂದೂ ಸಂಪ್ರದಾಯದ ಪ್ರಕಾರ ಇವು ಅಂದರೆ 15 ದಿನಗಳ ಕಾಲ ಈ ಒಂದು ಪಿತೃಪಕ್ಷವನ್ನು ಮಾಡಲೇಬೇಕಾಗತ್ತೆ. ಗ್ರಹಣ ಇರೋದ್ರಿಂದ ನಾವು ಪಿತೃಪಕ್ಷವನ್ನು ಮಾಡಬಹುದಾ ಅಂತ ತುಂಬ ಜನ ಕೇಳಿದ್ರಿ. ಅದ್ರ ಬಗ್ಗೆ ವಿಡಿಯೋ ಕೂಡ ಮಾಡಿದ್ದೀನಿ. ಗ್ರಹಣಕ್ಕೂ ಪಿತೃಪಕ್ಷಕ್ಕೂ ಯಾವುದೇ ಸಂಬಂಧ ಇಲ್ಲ. ಗ್ರಹಣ ಕಾಲದಲ್ಲಿ ಪಿತೃಪಕ್ಷವನ್ನು ಮಾಡಿರೋದ್ರಿಂದ ಇನ್ನೂ ಶುಭ ಫಲಗಳು ನಿಮಗೆ ದೊರೆಯುತ್ತೆ. ಹಾಗಾಗಿ ಪಿತೃಗಳ ಆಶೀರ್ವಾದ, ಪಿತೃದೇವತೆಗಳ ಆಶೀರ್ವಾದ ಖಂಡಿತ ನಿಮಗಿದ್ದೇ ಇರುತ್ತೆ. ಹಾಗಾಗಿ ಗ್ರಹಣ ಕಾಲದಲ್ಲೂ ಕೂಡ ನೀವು ಪಿತೃಪಕ್ಷವನ್ನು ಮಾಡಬಹುದು, ಯಾವುದೇ ಅದಕ್ಕೆ ಗೊಂದಲಗಳಿರೋದಿಲ್ಲ. ಇನ್ನು ಪಿತೃಪಕ್ಷವನ್ನು ನಾನು ಹೇಳಿದೆ, ಪಿತೃಪಕ್ಷವನ್ನು ಮಾಡದೇ ಇದ್ದರೆ ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸಬೇಕಾಗತ್ತೆ. ನಮ್ಮ ಒಂದು ಜಾತಿಲಿ, ನಮ್ಮ ಒಂದು ಸಮಾಜದಲ್ಲಿ, ನಮ್ಮ ಒಂದು ಸಂಸ್ಕೃತಿಲಿ ಪಿತೃಪಕ್ಷವನ್ನು ಮಾಡುವಂತಹ ಒಂದು ಇದಿಲ್ಲ, ಪಿಂಡ ಪ್ರದಾನ ಮಾಡುವಂಥ ಸಂಪ್ರದಾಯ ಇಲ್ಲ ಅನ್ನೋರಿಗೂ ಖಂಡಿತ ಕೆಲವೊಬ್ಬರು ಹೇಳ್ತಾ ಇರ್ತಾರೆ, ಅಯ್ಯೋ ನಮ್ಮ ಒಂದು ಸಂಸ್ಕೃತಿ ಇಲ್ಲ, ನಮ್ಮ ಒಂದು ಇದರಲ್ಲಿ ಒಂದು ಇದಿಲ್ಲ, ನಮ್ಮ ಮನೆತನದಲ್ಲಿ ಇದನ್ನು ಮಾಡ್ಕೊಂಡು ಬಂದಿಲ್ಲ, ಸಂಸ್ಕೃತಿ ಇಲ್ಲ, ಅದನ್ನು ಆಚರಣೆ ಇಲ್ಲ, ನಾವು ಅದನ್ನು ಮಾಡಿಲ್ಲ, ಅದು ನಮಗೆ ಸಂಪ್ರದಾಯ ಅಲ್ಲ ಅಂತ ಹೇಳ್ಬಿಟ್ಟು ಖಂಡಿತ ಅದು ತಪ್ಪು. ಯಾಕೆಂದರೆ ನಮ್ಮ ಪೂರ್ವಜರಿಲ್ಲ ಅಂದರೆ ನಾವು ಇವತ್ತು ಇರ್ತಾ ಇರಲಿಲ್ಲ. ಹಾಗಾಗಿ ನಮ್ಮ ಪೂರ್ವಜರಿಂದನೇ ನಾವು ಅಂತ ಅಂದಾಗ ಅವರನ್ನು ಒಂದು ದಿವಸದ ಮಟ್ಟಿಗೆ ಆದ್ರೂ ಕೂಡ ನಾವು ಅವರನ್ನು ಪೂಜೆ ಮಾಡಲೇಬೇಕು, ನೆನೆಸ್ಕೊಳ್ಳೇಬೇಕು. ಅವರಿಗೆ ಇಷ್ಟವಾಗಿರ್ತಕ್ಕಂಥದ್ದು, ಅವರೇನು ಒಡವೆ, ವಸ್ತ್ರ, ಬಂಗಾರ, ಆಸ್ತಿ, ಮನೆ ಯಾವುದನ್ನು ಕೇಳೋದಿಲ್ಲ. ಅವರಿಗೆ ಇಷ್ಟವಾಗಿರ್ತಕ್ಕಂಥ ತಿಂಡಿ ತಿನಿಸುಗಳನ್ನೆಲ್ಲನೂ ಕೂಡ ಮಾಡಿಬಿಟ್ಟು ನಾವು ಅವರಿಗೆ ಹೊಸದಾಗಿ ತಂದಿರತಕ್ಕಂಥ ಬಟ್ಟೆಗಳನ್ನು ಇಟ್ಟು ಪೂಜೆ ಮಾಡೋದ್ರಿಂದ ಅವರಿಗೂ ಕೂಡ ನಮ್ಮ ಮನೆತನದ ಮೇಲೆ ಆಶೀರ್ವಾದ ಬರುತ್ತೆ. ನಮ್ಮ ಮಗ ಮಾಡ್ತಿದ್ದಾನೋ ಇಲ್ಲೋ ಅನ್ನೋ ಒಂದು ಇದನ್ನು ನೋಡಲಿಕ್ಕೋಸ್ಕರ ಪಿತೃಗಳು ಈ ಒಂದು 15 ದಿವಸಗಳ ಕಾಲ ನಮ್ಮ ಮನೆ ಸುತ್ತ ಸುತ್ತರಿತಾ ಇರ್ತಾರಂತೆ. ನಮ್ಮ ಹಿಂದೂ ಸಂಸ್ಕೃತಿ ಪ್ರಕಾರ, ನಮ್ಮ ಹಿಂದೂ ಪುರಾಣದ ಪ್ರಕಾರ.
ಈ ಒಂದು ಪಿತೃಪಕ್ಷದಲ್ಲಿ ಮನೆ ಸುತ್ತ ಅಂದರೆ ನಮ್ಮ ಮನೇಲಿ ನಮ್ಮ ಮಗ ಹೇಗಿದ್ದಾನೆ, ಈ ಅವರಿಗೆ ದೇವಾನ್ ದೇವತೆಗಳೇ ಆಶೀರ್ವಾದ ಕೊಟ್ಟಿರ್ತಾರಂತೆ. ಈ ಒಂದು ಪಿತೃಪಕ್ಷದಲ್ಲಿ ನಿಮ್ಮ ನಿಮ್ಮ ಮನೆತನಕ್ಕೆ ಹೋಗಿ ನೀವು ನೋಡ್ಕೊಂಡು ಬನ್ನಿ ಅಂತ ಆತ್ಮಗಳೆಲ್ಲನೂ ಕೂಡ ನೋಡ್ತಾರಂತೆ. ಅಯ್ಯೋ ನನ್ನ ಮಗನಿಗೆ ಈ ಥರ ಕಷ್ಟ ಬಂದಿದೆ, ನನ್ನ ಮಗಳಿಗೆ ಈ ಥರ ಕಷ್ಟ ಬಂದಿದೆ, ನಮ್ಮ ಒಂದು ಮನೆತನ ಈ ಥರ ಆಗಿದೆ, ಅವರು ಖಂಡಿತ ನಾನು ಪೂಜೆ ಮಾಡಿದ್ದೇ ಆಗಿದ್ದಲ್ಲಿ ನಾನು ಒಂದು ಏಳಿಗೆಯನ್ನು ಅವರಿಗೆ ಕೊಡ್ತೀನಿ, ನನ್ನ ಆಶೀರ್ವಾದ ಸದಾ ಇರುತ್ತೆ ಅಂತ ಅವರು ಮನಸ್ಸಲ್ಲೇ ಅಂದ್ಕೊಳ್ತಾ ಇರ್ತಾರಂತೆ. ಹಾಗಾಗಿ ನಾವು ಈ ಒಂದು ಪಿತೃಪಕ್ಷನ ಮಾಡೋದ್ರಿಂದ ನಮ್ಮ ಇನ್ನೂ ಒಂದು ಏಳಿಗೆ ಜಾಸ್ತಿ ಆಗುತ್ತೆ, ನಮ್ಮ ಒಂದು ಏನು ಒಂದು ಸಂಕಷ್ಟಗಳು ಬಗೆಹರುತ್ತೆ, ನಮ್ಮ ಯಾವುದೇ ಒಂದು ಕೆಲಸಗಳು ಹತ್ರ ಅಡಚಣೆ ಆಗಿರುತ್ತೆ ಅದೆಲ್ಲನೂ ಕೂಡ ಆರಾಮಾಗಿ ಸಲೀಸಾಗಿ ಸಾಗ್ತಾ ಹೋಗುತ್ತೆ. ಹಾಗಾಗಿ ಪಿತೃಪಕ್ಷವನ್ನು ಮಾಡಲೇಬೇಕು. ಪಿತೃಪಕ್ಷದಲ್ಲಿ ನಾವು ಕೆಲವೊಬ್ಬರಿಗೆ ಹೇಳ್ತಾ ಇರ್ತೀವಿ, ಈ ಪಿತೃಪಕ್ಷದಲ್ಲಿ ಹೊರಗಡೆ ಹೋಗಬಾರ್ದು, ಬಸರಿ ಹೆಂಗಸರುಗಳು ಹೊರಗಡೆ ಹೋಗಬಾರ್ದು, ಆಮೇಲೆ ಮದುವೆ ಆಗಿರ್ತಕ್ಕಂತಹ ಹಸಿ ಮೈಯಲ್ಲಿರ್ತಕ್ಕಂಥವ್ರು ಹೊರಗಡೆ ಹೋಗಬಾರ್ದು. ಇನ್ನು 17 18 ವರ್ಷ ಅಂದರೆ 12 13 14 ವರ್ಷ 18 ವರ್ಷದ ತನಕ ಇರೋರ್ತಕ್ಕಂಥವ್ರು ಸಹ ಹರೆಯದ ಮಕ್ಕಳು ಅಂತ ಹೇಳ್ತೀವಿ. ಅದೇ ಹರೆಯದ ಮಕ್ಕಳು ಕೂಡ ನೀವು ಹೊರಗಡೆ ಹೋಗಬಾರ್ದು ಅಂತ. ಯಾಕೆ ಅಂತ ಹೇಳಿದ್ರೆ ಪಿತೃದೇವತೆಗಳು ನಮ್ಮ ಮನೆ ಸುತ್ತ ಅಂದರೆ ನಮ್ಮ ಮನೆಯಲ್ಲಿ ಸತ್ತಿರ್ತಕ್ಕಂಥವ್ರು ಆಗಿರ್ಬೋದು, ನಮ್ಮ ಮನೆಯಲ್ಲಿ ವಾಸ ಮಾಡಿ ಹೋಗಿರ್ತಕ್ಕಂಥವ್ರು ಆಗಿರ್ಬೋದು, ಅವರೆಲ್ಲರೂ ಕೂಡ ನಮ್ಮ ಮನೆ ಸುತ್ತ ಸುತ್ತರಿತಾ ಇರ್ತಾರಂತೆ. ಅವರ ಆಶೀರ್ವಾದ ನಾವು ಪೂಜೆ ಮಾಡಿದ್ದೇ ಆಗಿದ್ದಲ್ಲಿ ಅವರಿಗೆ ಸಂತೃಪ್ತಿ ಆಗುತ್ತೆ. ನನ್ನ ಮಗ ಕಷ್ಟದಲ್ಲೂ ಕೂಡ ನಮಗೆ ಈ ಒಂದು ಪಿತೃಪಕ್ಷವನ್ನು ಮಾಡಿದ್ದಾರೆ, ಅವರು ಅಷ್ಟು ಸಂಸ್ಕೃತಿಯಿಂದ ಮಾಡಿದ್ದಾರೆ, ಅವರಿಗೆ ಒಳ್ಳೆಯದಾಗಲಿ, ನಮ್ಮ ಮನೆತನ ಇನ್ನೂ ಹೆಚ್ಚು ಹೆಚ್ಚು ಬೆಳೀಲಿ ಅಂತ ಹೇಳಿ ಆಶೀರ್ವಾದ ಮಾಡಿ ಹೋಗುವಂತಹ ಒಂದು ಸಮಯ ಆಗಿರುತ್ತೆ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಈ ಒಂದು ಪಿತೃಪಕ್ಷವನ್ನು ಮಾಡಲೇಬೇಕಾಗತ್ತೆ. ನಮ್ಮ ಸಮಾಜದಲ್ಲಿ ಇಲ್ಲ, ನಮ್ಮ ಸಂಸ್ಕೃತಿಲಿ ಇಲ್ಲ, ನಮ್ಮ ಒಂದು ಮನೆತನದಲ್ಲಿ ಸಂಪ್ರದಾಯ ಇಲ್ಲ ಅನ್ನೋ ಒಂದು ಯಾವುದೇ ಒಂದು ಇದಕ್ಕೆ ಬರೋದಿಲ್ಲ. ಯಾವ ಹಬ್ಬಗಳಿಗೆ ಸಂಸ್ಕೃತಿ ಇಲ್ಲ ಅಂದರೂ ಕೂಡ ಕಳೆಯುತ್ತೆ. ಆದರೆ ಪಿತೃಪಕ್ಷಕ್ಕೆ ಈ ಒಂದು ಹಿರಿಯರ ಪೂಜೆಗೆ ಸಂಸ್ಕೃತಿ ಸಂಪ್ರದಾಯಗಳು ಯಾವುದೂ ಬೇಕಾಗಿಲ್ಲ. ಇದಕ್ಕೆ ನಾವು ಮಾಡೋ ಆಚರಣೆಗಳಷ್ಟೇ ಮುಖ್ಯ ಆಗಿರುತ್ತೆ. ಮೊಸರು ಅನ್ನ ಕೂಡ ನೀವು ಭಕ್ತಿಯಿಂದ ಇಟ್ಟು ಅವ್ರ ಫೋಟೋ ಮುಂದೆ ಇಟ್ಟು ಬೇಡ್ಕೊಂಡಿದ್ದೇ ಆಗಿದ್ದಲ್ಲಿ ಅವರ ಒಂದು ಆಶೀರ್ವಾದ ಪಕ್ಕ ನಿಮಗೆ ಇದ್ದೇ ಇರುತ್ತೆ. ಈ ಅವರು ಸಂತೃಪ್ತಿಯಿಂದ ನನ್ನ ಮಗ ಎಷ್ಟನ್ನೋ ಮಾಡಿದ್ದಾನೆ, ಇಷ್ಟು ಆಗಿದೆ ಅವನ ಕೈಯಲ್ಲಿ ಅಂತೇಳಿ ಇನ್ನೂ ಒಳ್ಳೆಯದಾಗೋ ರೀತಿಲಿ ಅವರು ಆಶೀರ್ವಾದವನ್ನು ಕೊಡ್ತಾ ಹೋಗ್ತಾರೆ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಈ ಒಂದು ಪಿತೃಪಕ್ಷವನ್ನು ಮಾಡಲೇಬೇಕಾಗತ್ತೆ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ಶುಭವಾಗಲಿ. ಈ ಮಾಹಿತಿ ಇಷ್ಟ ಆಗಿದೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಗಳಿಗೋಸ್ಕರ ನನಗೆ ಪ್ರೋತ್ಸಾಹಿಸಿ, ಕಮೆಂಟ್ ಮಾಡಿ, ಇದ್ರ ಬಗ್ಗೆ ಪಿತೃಪಕ್ಷದ ಬಗ್ಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ಶುಭವಾಗಲಿ. ಧನ್ಯವಾದಗಳು.